ಮಠ ಎಡನೀರು ಮಠ. ಅದರಿಂದ ಈ ಪ್ರದೇಶದವರಿಗೆ ಎಲ್ಲರಿಗೂ ಕೂಡ ಗುರುಮಠವು ಯಾವುದೇ ಕಾರ್ಯಗಳಿದ್ದರೂ ಕೂಡ ಅಲ್ಲಿ ಆ ಎಡನೀರು ಸಂಸ್ಥಾನದ ಗುರುಗಳನ್ನು ಇರಿಸಿಕೊಂಡು ನಾವು ಆ ಕಾರ್ಯದಲ್ಲಿ ಮುಂದುವರೆದುಕೊಂಡು ಬಂದಿರುವಂಥದ್ದು ಸಂಪ್ರದಾಯ. ಕಾಲಸ್ಥಿತಿಯಲ್ಲಿ ವಿಧಿ ನಿಯಮಕ್ಕೆ ಅನುಸಾರವಾಗಿ ಒಬ್ಬ ಯತಿವರ್ಯನಿಗೆ ಬರಬೇಕಾದಂಥ ಒಂದು ಅಂತ್ಯ ಹೇಗುಂಟೋ ಅದೇ ರೀತಿ ಯೋಗ್ಯವಾಗಿರುವಂಥ ಸ್ಥಿತಿಯಲ್ಲಿ ಪೂಜ್ಯ ಗುರುಗಳು ಬ್ರಹ್ಮೈಕ್ಯರಾಗಿದ್ದಾರೆ. ಪರಂಪರೆಯ ಆ ಮಠದಲ್ಲಿ ಯಾವತ್ತೂ ಕೂಡ ಪೀಠ ಅದು ಯತಿಗಳಿಂದ ಸಾಲಂಕೃತವಾಗಿರಬೇಕು. ತದೃಷ್ಟಿಯ ಗುರುಗಳ ನಿರ್ದೇಶನ, ಗುರುಗಳ ಆಗ್ರಹದಂತೆ ಅದು ದೇವರ ತೀರ್ಮಾನವೂ ಕೂಡ. ಆ ರೀತಿಯಲ್ಲಿ ನಿಯುಕ್ತ ಪೀಠಾಧಿಪತಿಗಳಾಗಿರುವಂಥ ಶ್ರೀಯುತ ಜಯರಾಮ ಮಂಜತ್ತಾಯರು ಈಗಾಗಲೇ ಎಲ್ಲ ಕ್ಷೇತ್ರಗಳನ್ನು ದರ್ಶನ ಮಾಡಿ ಆ ದೇವತಾ ಅನುಗ್ರಹವನ್ನು ಪಡ್ಕೊಳ್ಳುವಂಥ ಕಾರ್ಯದಲ್ಲಿ ನಿರತರಾಗಿದ್ದಾರೆ. ಯಾರಿಗೋಸ್ಕರವಾಗಿ ಅಂತ ಕೇಳಿದರೆ, ಒಬ್ಬ ಸನ್ಯಾಸಿಗೆ ಸ್ವಂತಕ್ಕೇನಿಲ್ಲ, ಲೋಕಹಿತಕ್ಕೋಸ್ಕರವಾಗಿ ಆಧ್ಯಾತ್ಮಿಕವಾಗಿರುವಂಥ ಕಾರ್ಯವು ಆ ಶಕ್ತಿ ಕೇಂದ್ರದಲ್ಲಿ ಕುಳಿತು ಸಮಾಜಕ್ಕೆ ಒಳಿತಾಗುವಂಥ ಸಾಮಾಜಿಕವಾಗಿರುವಂಥ ಕಾರ್ಯದಲ್ಲಿ, ಮತ್ತು ಪಾರಂಪರಿಕವಾಗಿ ನಮ್ಮ ದೇಶದಲ್ಲಿ ಉಳಿಬೇಕಾದಂಥ ಯಾವ ಶಾಸ್ತ್ರೀಯವಾಗಿರುವಂಥ ಕಲೆಗಳಿವೆಯೋ ಆ ಕಲೆಗಳನ್ನು ಉಳಿಸುವಲ್ಲಿಯೂ ಕೂಡ ಸಾಂಸ್ಕೃತಿಕವಾಗಿ ಮಠ ತೊಡಗಿಸಿಕೊಳ್ಬೇಕಾಗ್ತದೆ. ಆ ದೃಷ್ಟಿಯಿಂದ ಪೂರ್ವಗುರುಗಳು ಅದೆಲ್ಲವನ್ನೂ ಕೂಡ ಯೋಗ್ಯವಾಗಿ ಅನುಸರಿಸಿಕೊಂಡು ಬಂದಿದ್ದಾರೆ. ಅದೇ ಯೋಗ್ಯತೆಯಿಂದ ಜಯರಾಮ ಮಂಜತ್ತಾಯರು ಕೂಡ ಮುಂದುವರಿಯುವಂತಾಗಿ ಭವಿಷ್ಯತ್ತಿನಲ್ಲಿ ಈ ಗುರು ಶಿಷ್ಯ ಸಂಬಂಧ ನಿರಂತರವಾಗಿ ಉಳಿದುಕೊಂಡು ನಮಗೆ ನಮ್ಮೆಲ್ಲ ಕಾರ್ಯಗಳಿಗೆ ಬೇಕಾಗಿರುವಂಥ ಒಂದು ಅನುಗ್ರಹ ಮಂತ್ರಾಕ್ಷತೆ ಆ ಪೀಠದಿಂದ ನಿತ್ಯ ನಿರಂತರವಾಗಿ ಲಭಿಸುವಂಥ ಭಾಗ್ಯ ಒದಗಿ ಬರಬೇಕು ಅಂತಾದರೆ ಅವರು ಅತ್ಯಂತ ಆತ್ಮತೃಪ್ತಿಯಿಂದ ಅಲ್ಲಿ ಎಲ್ಲ ಕಾರ್ಯಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಬೇಕಾಗ್ತದೆ. ಅದಕ್ಕಿರುವಂಥ ಎಲ್ಲ ಶಕ್ತಿಯನ್ನು ಸ್ವಾಮಿ ದೇವರು ಅವರಿಗೆ ಅನುಗ್ರಹಿಸಬೇಕು ಅಂತ ಸಮಸ್ತ ಶಿಷ್ಯವೃಂದದವರು, ಭಕ್ತ ಸಮೂಹವು ಮಾಡಿಕೊಳ್ಳುವ ಪ್ರಾರ್ಥನೆ.
ಶಿವಂ ಶಿವಧರಂ ಶಾಂತಂ ಶಿವಾತ್ಮಾನಂ ಶಿವೋತ್ತಮಂ ಶಿವಮಾರ್ಗಪ್ರಣೇತಾರೋ ಪ್ರಣತೋಸ್ಮಿ ಸದಾ ಶಿವೋಂ ಶಿವಾಯ ನಮಃ.